ಬಿಟ್ಟು ಹೋಗ್ಬಿಡುತ್ತೇನಮ್ಮ.
ಇದೇನು ಅಪ್ಪಾಜಿ ಹೀಗೆ ಮಾತನಾಡ್ತಾ ಇದ್ದಾರಲ್ಲ, ನಾನೇನಾದ್ರೂ ಇವ್ರು ಹೇಳಿದಂತೆ ದಾರಿ ತಪ್ಪುವ ಕೆಲಸವನ್ನೇನಾದ್ರೂ ಮಾಡ್ತಾ ಇದ್ದೀನ? ಇಲ್ಲ ಇಲ್ಲ, ಆ ರೀತಿ ಕೆಟ್ಟ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹೌದು, ಸಮಯ ಬೇರೆ ತುಂಬಾ ಆಗ್ತಾ ಇದೆ. ಆದಷ್ಟು ಬೇಗ ಇಲ್ಲೇ ಇರೋ ಕರಿಯಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆ ನಂತರ ಯೋಚನೆ ಮಾಡೋಣ.
ಓ, ಯಾರೋ ಪರಮ ಸುಂದರಿ ಒಬ್ಬರೇ ದಾರಿಯಲ್ಲಿ ಪಯಣ ಸಾಗಿಸುತ್ತಿದ್ದಾರೆ. ಯಾರು ಅಂತ ಮಾತಾಡಿಸೋಣ. ಹಲೋ ಮೇಡಮ್, ನಿಮ್ಮದು ಯಾವ ಊರು, ನಿಮ್ಮ ಹೆಸರೇನು?
ಅಯ್ಯೋ ದೇವ್ರೆ, ಇವ್ರು ಯಾರು ಅಂತ ಗೊತ್ತಿಲ್ಲ. ಇವ್ರ ಜೊತೆಲಿ ನಾನು ಮಾತಾಡ್ಲೋ ಬೇಡವೋ? ಹ್ಮ್, ಇರ್ಲಿ ಪರವಾಗಿಲ್ಲ, ಮಾತಾಡೋಣ. ನೋಡಿ, ನನ್ನ ಹೆಸರು ದೀಪಾ ಅಂತ. ನಮ್ದು ಇದೇ ಊರು. ಇದೇ ಪಕ್ಕದ ಊರಿನಲ್ಲಿ ಜಾಜೂರ್ ಇದೆಯಲ್ಲ, ಆ ಊರಿನಲ್ಲಿ ಕರಿಯಾಂಬಿಕೆ ದೇವಸ್ಥಾನ ಇದೆ. ದೇವಸ್ಥಾನಕ್ಕಂತ ಹೋಗ್ತಾ ಇದ್ದೀನಿ.
ಹೌದಾ, ನಾನು ಸಹ ದೇವಸ್ಥಾನಕ್ಕೆ ಹೊರಟಿದ್ದೇನೆ, ನಿಮ್ಮ ಜೊತೆ ಬರಬಹುದೇ?
ಯಾರೇ ನೀವು? ನಿಮ್ದು ಯಾವ ಊರಂತ ಗೊತ್ತಿಲ್ಲ, ನೀವು ಯಾರು ಏನು ಅನ್ನೋದಂತೂ ಮೊದ್ಲೇ ಗೊತ್ತಿಲ್ಲ. ನಿಮ್ ಜೊತೆಲಿ ನಾನ್ ಬರೋದಾ?
ಅಯ್ಯೋ ಹೌದಲ್ವಾ, ನನ್ನ ಹೆಸರು ರಾಕೇಶ್ ಅಂತ. ಬೆಂಗಳೂರಿನಲ್ಲಿ ಸ್ಟೀಲ್ ಕಂಪನಿಯ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅದೇ ಈ ಊರಿನಲ್ಲಿ ರಣಧೀರ ಅಂತ ಬಿಸ್ನೆಸ್ ಮ್ಯಾನ್ ಇದ್ದಾರಲ್ವಾ, ಅವರದ್ದೇ ಕಂಪನಿ. ಇಲ್ಲಿಗೆ ಕೆಲಸದ ಮೇಲೆ ಬಂದಿದ್ದೆ. ಯಾರೋ ಹೇಳಿದರು ಜಾಜೂರು ಕರಿಯಾಂಬಿಕಾ ದೇವಿಯಿಂದ ತುಂಬಾ ಪವಾಡ ನಡೆಯುತ್ತದೆಂದು. ಅದಕ್ಕೆ ದರ್ಶನ ಪಡೆದು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಈ ನಿಮ್ಮ ಮುದ್ದಾದ ಮಗುವು, ಈ ನಿನ್ನ ಮೊಗದಲ್ಲಿ ಮಗುವು ನೋಡಿ ನಮಗೆ ತುಂಬಾನೇ ಸಂತೋಷವಾಯಿತು. ಹಾ ದೀಪರವರೇ, ನಿಮ್ಮದೇನು ಅಭ್ಯಂತರವಿಲ್ಲ ಅಂದರೆ ನಾನು ನಿಮ್ಮಲ್ಲಿ ಒಂದು ಮಾತು ಕೇಳಬಹುದೇ?
ಹಾ ಹಾ, ಸಂಕೋಚ ಪಡದೆ ಧೈರ್ಯವಾಗಿ ಕೇಳಿ, ಅದೇನಂತ?
ನಾನು ನಿಮ್ಮನ್ನು ಪ್ರೀತಿ ಮಾಡಬಹುದೇ? ನಿಮ್ಮ ಸೌಂದರ್ಯ ಕಂಡು ನನ್ನ ಕಾಲಿನ ಗೆಜ್ಜೆ ಸದ್ದಿಗೆ ಜಲ್ಲೆಂದಿತು.
ನೋಡಿ, ನೀವು ನೀವು ಹೇಳೋದೇನ ಸರಿ, ಆದ್ರೆ ನಿಮ್ಮನ್ನ ನಾನು ಪ್ರೀತಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಏಕೆಂದ್ರೆ ನಾನು ಈಗಾಗಲೇ ನಮ್ಮ ತಂದೆಯವರಿಗೆ ಮಾತನ್ನ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಪ್ರೀತಿ ಪ್ರೇಮದ ವಿಷಯದಲ್ಲಿ ನಿಮ್ಮ ಮನಸ್ಸಿಗೆ ನಾನು ನೋವು ಮಾಡೋದಿಲ್ಲ ಅಂತ ಈಗ ತಾನೇ ಮಾತನ್ನ ಕೊಟ್ಟಿದ್ದೀನಿ. ಹಾಗಾಗಿ ನಿಮ್ಮನ್ನ ನಾನು ಪ್ರೀತಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಎಷ್ಟೇ ಆಗ್ಲಿ ನೀವು ಬೆಂಗಳೂರಿನಲ್ಲಿ ಇದ್ದಂತಾರಲ್ವ, ಅಲ್ಲಿ ತುಂಬಾ ಚೆನ್ನಾಗಿರೋ ಸುಂದರವಾಗಿರೋ ಹುಡುಗಿರು ಸಿಕ್ಕಿರ್ತಾರೆ. ಅಲ್ಲಿ ಯಾರನ್ನಾದ್ರೂ ಒಬ್ರನ್ನ ಪ್ರೀತಿಸಬಹುದಿತ್ತಲ್ವಾ?
ಈ ಪ್ರೀತಿ ಅನ್ನೋದು ಎಲ್ಲರ ಮೇಲೆ ಹುಟ್ಟುವುದಲ್ಲ ರೀ. ನಿಜ, ಬೆಂಗಳೂರಿನಲ್ಲಿ ತುಂಬಾ ಜನ ಹುಡುಗಿಯರು ಇದ್ದಾರೆ, ಹಾಗೆ ಸುಂದರವಾಗಿಯೂ ಇದ್ದಾರೆ. ಆದರೆ ಅವರು ಯಾರ ಮೇಲೆ ಪ್ರೀತಿ ಹುಟ್ಟಿಲ್ಲ. ಅದೇನೋ ಗೊತ್ತಿಲ್ಲ, ಈ ನನ್ನ ಹಾಳಾದ ಹೃದಯ ನಿಮ್ಮನ್ನು ಕಂಡಾಕ್ಷಣ ಬಡಿತ ಜಾಸ್ತಿ ಮಾಡಿಬಿಟ್ಟಿದೆ.
ನೋಡಿ ರಾಕೇಶ್, ಎಷ್ಟೇ ಆಗ್ಲಿ ನೀವು ಸಿಟಿ ಜನ, ನಾವು ಹಳ್ಳಿ ಜನ. ನಮಗೂ ನಿಮಗೂ ಹೊಂದಾಣಿಕೆ ಆಗೋದಕ್ಕೆ ಸಾಧ್ಯವಿಲ್ಲ. ಮೊದಲು ಇಲ್ಲಿಂದ ಹೊರಟು ಹೋಗಿ. ಅದಕ್ಕಿಂತ ಮೇಲಾಗಿ ನಿಜ ಹೇಳ್ಬೇಕು ಅಂದ್ರೆ ನಾನೊಬ್ಳು ಕೀಳು ಜಾತಿಯ ಹೆಣ್ಣು.
ಹಳ್ಳಿ ಸಿಟಿ, ಕೀಳು ಜಾತಿ ಮೇಲು ಜಾತಿ, ಯಾರೇ ನಿಮಗೆ ಇದೆಲ್ಲ ಬೋಧನೆ ಮಾಡಿದ್ದು? ಇಲ್ಲಿ ಪ್ರೀತಿಗೆ ಜಾತಿ ಇಲ್ಲ ರೀ. ಜಾತಿ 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 ಎನ್ನುವರಿಗೆ ಈಗ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ಕುಂತಿರೋರು, ನಿಂತಿರೋರು, ಜೊತೆಗೆ ನೀವು ಉತ್ತರ ಕೊಡಿ. ತಿನ್ನೋಕ್ ಅನ್ನಕ್ಕಿಲ್ಲದ ಜಾತಿ, ಕುಡಿಯುವ ನೀರಿಗಿಲ್ಲದ ಜಾತಿ, ಹಣಕ್ಕಿಲ್ಲದ ಜಾತಿ, ಒಂದು ಗಂಡು ಹೆಣ್ಣು ದೇಹ ಸ್ಪರ್ಶ ಸೆಳೆಯುವಾಗ ಇಲ್ಲದ ಜಾತಿ, ಪ್ರೀತಿಗೆ ಮದುವೆಗೆ ಮಾತ್ರ ಜಾತಿ ಬರುತ್ತೆ ಅಲ್ಲವೇ?
ಹ್ಮ್ ನಿಜ ರೀ ನೀವ್ ಹೇಳೋ ಮಾತು. ಆದ್ರೆ ಇದನ್ನ ನಾನು ನೀನು ತಿಳ್ಕೊಂಡ್ರೆ ಮಾತ್ರ ನಡೆಯುತ್ತಾ? ಸಾಧ್ಯವೇ ಇಲ್ಲ. ಈ ಸಮಾಜದಲ್ಲಿರುವ ಪ್ರತಿ ಒಂದು ಜನನು ತಿಳ್ಕೋಬೇಕು, ಜಾತಿಲಿ ಯಾವ ಭೇದ ಭಾವವನ್ನ ಮಾಡಬಾರ್ದು ಅಂತ. ಆದ್ರೆ ಅದನ್ನು ಕೂಡ ಇಲ್ಲಿ ಯಾರು ಮರ್ತಿಲ್ಲ. ಕೀಳು ಜಾತಿಯವರು ಯಾವ್ದಾದ್ರೂ ಒಂದು ವಸ್ತುವನ್ನ ಮುಟ್ಟಿದ್ರೆ ಸಾಕು, ಈಗಿನ ಜನ ಅದನ್ನ ಮುಟ್ಟೋದೇ ಇಲ್ಲ. ಅಷ್ಟೇ ಅಲ್ಲ, ಕೀಳು ಜಾತಿ ಜನನ ಇವರೆಲ್ಲ ಸೇರಿ ಒಳಗಡೆನೂ ಸಮೇತ ಬಿಟ್ಕೊಡೋದಿಲ್ಲ ಗೊತ್ತಾ?
ನೋಡಿ, ನಮ್ಮಂತ ಯುವ ಪೀಳಿಗೆ ಪೀಳಿಗೆಗಳು ಬದಲಾಗಬೇಕು. ನಮ್ಮ ಹುಟ್ಟುವ ಮಕ್ಕಳಿಗೆ ಇಂತಹ ಮೂಢನಂಬಿಕೆಗಳಿಂದ ದೂರವಿರಿಸಬೇಕು. ದೀಪ, ನನ್ನ ಹೃದಯ ದೇಗುಲದ ಬಾಗಿಲನ್ನು ತೆರೆದು ನನ್ನ ಬಾಳಿಗೆ ನಂದಾದೀಪವನ್ನು ಹಚ್ಚಿ ಜ್ಯೋತಿಯನ್ನು ಬೆಳಗಿಸು. ಮುಂದೆ ನಾವಿಬ್ಬರೂ ಸೇರಿ ಈ ಸಮಾಜವನ್ನು ಬದಲಾಯಿಸೋಣ.
ಆಯ್ತು ರಾಕೇಶ್, ನೀವು ಒಬ್ಬ ಗುಣವಂತ ಅನ್ಕೊಂಡು ಈಗಾಗ್ಲೇ ನಿಮ್ಮ ಹೃದಯ ಅಂದಿರದಲ್ಲಿ ರಂಗೋಲಿ ಎನ್ನುವ ಚಿತ್ತಾರವನ್ನ ಬಿಡಿಸೋದಕ್ಕೆ ನಾನು ಈಗಾಗ್ಲೇ ಸಿದ್ಧವಾಗಿದ್ದೀನಿ.
ಹಾಗಿದ್ದಲ್ಲಿ ನಮ್ಮಿಬ್ಬರ ಪ್ರೀತಿಯ ಮೊದಲನೇ ಕಿರುಕಾಣಿಕೆಯಾಗಿ ಒಂದು ಚುಂಬನವನ್ನು ಚುಂಬಿಸಬಾರದೆ?
ರಾಕೇಶ್, ನೀವು ತುಂಬಾನೇ ತುಂಟರು ಅಂತ ಕಾಣಿಸುತ್ತೆ. ಈ ದೀಪಗಳನ್ನ ಮೊದಲೇ ಬಾರಿಗೆ ಸೊರಗೊಯ್ದು ಆದಷ್ಟು ಬೇಗ ಈ ಜೇನಿನ ಸವಿಯನ್ನ ಸೌದು ಬಿಟ್ರಲ್ಲ. ಈಗ ತಾನೇ ಪ್ರೀತಿಯನ್ನ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗಾಗಲೇ ಈ ನನ್ನ ಹೃದಯ ಬಡಿತವೇ ತುಂಬಾ ಶುರುವಾಗಿದೆ ಗೊತ್ತಾ?
ದೀಪ ದೀಪ, ನನ್ನ ಪ್ರೀತಿಯ ನೆನಪಿಗಾಗಿ ನಾನೊಂದು ಕಟ್ಟಿಸುವೆ ನಿನಗೆ ಪ್ರೇಮ ಮಂದಿರ. ನಿನ್ನ ನನ್ನ ಪ್ರೀತಿ ಚಿರಕಾಲ ಮಧುರ ಅಮರ. ಹಿನ್ ನಿನ್ನ ನೋಡಿದ ಮೇಲೆ ಬರೆಯಲು ಕಲಿತೆ ಕವಿತೆ. ಹಿಂದಿನಿಂದ ಮುಂದೆಂದಿಗೂ ನೀನೇ ನನ್ನ ಹೃದಯ ದೇವತೆ.
ಹ್ಮ್ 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 ಅತಿಯಾಗಿ ನನ್ನನ್ನ ಹೊಗಳಬೇಡಿ, ಏಕೆಂದ್ರೆ ಅಪ್ಪಾಜಿ ತೋಟಕ್ಕಂತ ಹೋದವರು ಬರುವ ಸಮಯ ಆಗ್ಬಿಟ್ಟಿದೆ. ಬನ್ನಿ, ಆದಷ್ಟು ಬೇಗ ಆ ಕರಿಯಾಂಬಿಕೆಯ ದರ್ಶನವನ್ನ ಪಡೆದು ಆ ನಂತರ ಮನೆಗೆ ಹೋಗೋಣ. ಆದ್ರೆ ರಾಕೇಶ್, ನೀವು ನನ್ನನ್ನ ಪ್ರೀತಿ ಮಾಡಿ ನನ್ನೊಬ್ಬರನ್ನೇ ಇಲ್ಲಿ ಬಿಟ್ಟು ಹೋಗಿ ನನ್ನನ್ನ ಮೋಸ ಮಾಡಿ ನೀವು ಬೆಂಗಳೂರಿಗೆ ಹೋಗಲ್ಲ ತಾನೇ?
ಏ ಚಿನ್ನ, ಏಕೆ ಈ ಮೌನ? ಬಿಡು ನೀ ಹನುಮಾನ. ಈಗ ಇಬ್ಬರು ಸೇರಿ ಮಾಡೋಣ ಪ್ರೇಮದ ಧ್ಯಾನ. ಆಮೇಲೆ ತಂದಾನಿ ತಾನ ತಂದಾನಿ ತಾನ ಅಂತ ಹಾಡೋಣ ಜೋಗುಳ.
ಸರಿ ಸರಿ ರಾಕೇಶ್, ನಾನು ಬಂದು ಬಹಳ ಸಮಯವಾಯ್ತು, ನಾನಿನ್ನು ಹೋಗ್ ಬರ್ಲಾ?
ನನ್ನವಳು ನೋಡಲು ಬಲು ಸಣ್ಣ, ಕನಕಾಂಬರದ ಬಣ್ಣ. ಹಾಗಾಗ ಬೀರುವಳು ಒಲವನ್ನ, ನಾ ಗೆದ್ದಿರುವೆ ಅವಳ ಮನಸ್ಸನ್ನ.
ಹಾ ಹಾ.
I love you Deepa, I love you.
ಚಂದನ ಚಂದ ಚಂದದ ಬಾಳೆಲ್ಲ ನಂದನ ಅಂತರಂಗ ಪ್ರೇಮ ಗಂಗಾ. ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೆ ನೀನು ನೂರಾಗಿರೆ. ಓ ಪ್ರೇಮದ ಸಿಂಧು ನಿನ್ನ ಜಗನ ಅಂತರಂಗ ಪ್ರೇಮ ಗಂಗಾ. ಪ್ರೇಮ ಗಂಗಾ ಅಂತರಂಗ. ಗಂಗಾ ತುಂಗ ಭದ್ರಾ ಕಪಿಲ ನೀನಾಗಿರೆ ನಿನ್ನ ಹಾಡಾಗಿರೆ. ಭೂಮಿಯ ಮಗವೇ ನಿನ್ನ ನಿನ್ನ ಭಾವ ಸಂಧಾನ ಸಂಪೂರ್ಣ ಈಗ.
ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ ಜಾಜೂರಲ್ಲಿರುವ ಕರಿಯಮ್ಮನ ದೇವಸ್ಥಾನಕ್ಕೆ ನಾನಂತೂ ಬಂದೇ ಬರ್ತೀನಿ. ನೀವು ಬಂದೇ ಬರ್ತೀರ ತಾನೇ?
ಹೌದು.
ನನ್ನನ್ನ ಮರೆಯೋದಿಲ್ಲ ತಾನೇ? ನನಗೆ ಮೋಸನ ಕೂಡ ಮಾಡೋದಿಲ್ಲ ತಾನೇ?
ಇಲ್ಲ, ನಿಮ್ಮ ಅಪ್ಪಾಜಿ ಹತ್ತಿರ ಮಾತನಾಡಿ ನಿನ್ನನ್ನು ಮದುವೆ ಮಾಡಿಕೊಂಡು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೇನೆ.
ಸರಿ, ಹಾಗಾದ್ರೆ ನನಗೆ ಸಮಯ ಆಯ್ತು, ನಾನು ಹೋಗಿ ಬರ್ಲಾ?
Okay, bye, take care.